ಸ್ನೇಹಿತರೆ, ಇಂದು ಡಿಸೆಂಬರ್ ಮೂವತ್ತನೇ ತಾರೀಕು ಅತ್ಯಂತ ಶಕ್ತಿಯುತವಾದಂಥ ಸೋಮಾವತಿ ಅಮಾವಾಸ್ಯೆ, ಎಳ್ಳ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ದಿನವನ್ನು ಈ ದಿನ ಲವಂಗ ಮತ್ತು ಸಾಸಿವೆಯಿಂದ ಮಾಡ್ಕೊಳ್ಳುವಂಥ ಎರಡು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಅದೃಷ್ಟ ಅಷ್ಟೈಶ್ವರ್ಯ ಕೂಡಿ ಬರುತ್ತೆ, ನಿಮಗಿರುವ ಸಂಕಷ್ಟಗಳೆಲ್ಲ ಕ್ಷಣ ಮಾತ್ರದಲ್ಲಿ ದೂರವಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾಕಂತಂದರೆ ಈ ದಿನ ಅಂತಹ ಒಂದು ಶಕ್ತಿಯುತವಾದಂತಹ ದಿನ. ಈ ಅಮಾವಾಸ್ಯೆ ಸೋಮವಾರ ಬಂದಿರೋದೇ ವಿಶೇಷ. ಸೋಮವಾರ ಅಂದರೆ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಅದೇ ರೀತಿಯಲ್ಲಿ ಸೋಮವಾರ ದಿನ ಅಮಾವಾಸ್ಯೆ ಬಂತು ಅಂದರೆ ಇನ್ನೂ ಶಕ್ತಿ ಹೆಚ್ಚಾಗುತ್ತೆ, ಶಿವನ ಅನುಗ್ರಹ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸಾಕಷ್ಟು ಜೀವನದಲ್ಲಿ ನೊಂದು ಬೆಂದಿದ್ರೆ, ಅಂದರೆ ಜೀವನದಲ್ಲಿ ಯಾವುದ್ರಲ್ಲೂ ಕೂಡ ಏಳಿಗೆ ಇಲ್ಲ, ಕಷ್ಟಗಳಾಗ್ತಾ ಇದೆ, ಮನೆಯಲ್ಲಿ ನೋವಿನ ಮೇಲೆ ನೋವಿನಲ್ಲಿದ್ದೀವಿ, ಸಂಕಷ್ಟದಲ್ಲಿದ್ದೀವಿ, ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ, ಕುಟುಂಬ ವರ್ಗದಲ್ಲಿ ನೆಮ್ಮದಿ ಇಲ್ಲ, ವೃತ್ತಿ ಜೀವನದಲ್ಲಿ ಏಳಿಗೆ ಇಲ್ಲ, ವ್ಯಾಪಾರ ವಹಿವಾಟುಗಳು ನಷ್ಟದಲ್ಲಿ ಸಾಗ್ತಾ ಇದೆ, ಮಕ್ಕಳ ವಿದ್ಯಾಭ್ಯಾಸ ಕೂಡ ಕುಂಠಿತವಾಗಿ ಒಟ್ಟಾರೆಯಾಗಿ ಯಾವುದಾದ್ರೂ ಒಂದು ಕೇಡು ಕೆಡುಕುಗಳು ನಮ್ಮ ಕುಟುಂಬಕ್ಕೆ ಬಂದು ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು ತರ್ತಾ ಇದೆ ಅಂತಂದರೆ ಸ್ನೇಹಿತರೆ, ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಎರಡು ಪರಿಹಾರಗಳು ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಂಡ ನಂತರ ಕೆಲವೇ ಕ್ಷಣಗಳಲ್ಲಿ ನೀವು ಅದರ ಫಲವನ್ನು ಅನುಭವಿಸ್ಬೋದು. ಕೆಲವೊಮ್ಮೆ ಜೀವನದಲ್ಲಿ ಯಾರ್ದಾದ್ರೂ ಕೆಟ್ಟ ಕಣ್ದೃಷ್ಟಿ ಬಿದ್ದಂಥ ಸಂದರ್ಭದಲ್ಲಿ ನಮಗೆ ಏಳಿಗೆ ಆಗಬಾರ್ದು, ಏನು ಈ ರೀತಿಯಾಗಿದ್ದಾರೆ, ಇವರು ಹಾಳಾಗೋಗ್ಲಿ ಅಂತ ಕೆಲವರು ದೂಷಿಸ್ತಾ ಇರ್ತಾರೆ, ಶಾಪವನ್ನು ಇಡ್ತಾ ಇರ್ತಾರೆ. ಇನ್ನು ಮಿತಿ ಮೀರಿ ಹೋಗಿ ಇವ್ರು ಹಾಳಾಗೋಗ್ಲಿ ಅಂತ ಮಾಟ ಮಂತ್ರಗಳನ್ನು ಮಾಡುವಂಥದ್ದನ್ನು ಕೂಡ ನಾವು ನಿತ್ಯ ಜೀವನದಲ್ಲಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಆದರೆ ಇಂತಹ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದರೆ ನಂಬಿಕೆಯಿಂದ ಒಂದಷ್ಟು ಪರಿಹಾರಗಳನ್ನು ನಾವು ಮಾಡಿಕೊಳ್ಳೇಬೇಕು. ಪರಿಹಾರ ಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಸಾಕಷ್ಟು ರೀತಿಯ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಒಂದು ಲವಂಗದ ಪರಿಹಾರ ಹಾಗೆಯೇ ಕಪ್ಪು ಸಾಸಿವೆಯ ಪರಿಹಾರ ಇವೆರಡೂ ಕೂಡ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಈ ದಿನ ಯಥಾಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ತಲೆ ಸ್ನಾನವನ್ನು ಮಾಡಿಕೊಳ್ಳಿ. ಅನಂತರವಾಗಿ ಸಾಯಂಕಾಲ ತಪ್ಪದೆ ಶಿವನಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶಿವನಿಗೆ ತುಪ್ಪದ ದೀಪಾರಾಧನೆ ಆಗಲಿ, ಎಳ್ಳೆಣ್ಣೆ ದೀಪಾರಾಧನೆ ಆಗಲಿ ಮಾಡ್ಕೊಳ್ಳಿ. ಶಿವನ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ. ಹಾಗೆ ಈ ದಿನ ಶಿವಾಲಯಕ್ಕೆ ಹೋದರೂ ಕೂಡ ತುಂಬಾ ಒಳ್ಳೆಯದು. ಶಿವನಿಗೆ ಇಷ್ಟವಾದಂಥ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿದರೂ ಕೂಡ ಒಳ್ಳೆಯದು. ಈ ಅಮಾವಾಸ್ಯೆ ದಿನ ದಾನ ಧರ್ಮಗಳನ್ನು ಮಾಡಿದ್ರೆ ಒಳ್ಳೆಯದು. ನಿರಾಶ್ರಿತರಿಗೆ, ಬಡವರಿಗೆ ಏನಾದರೂ ನಿಮ್ಮ ಕೈಯಲ್ಲಾದಂಥದ್ದನ್ನು ದಾನ ಮಾಡಿ, ಹಣವನ್ನಾಗಲಿ ಊಟವನ್ನಾಗಲಿ ಅಥವಾ ಧಾನ್ಯಗಳನ್ನಾಗಲಿ ನೀವು ದಾನ ಮಾಡೋದ್ರಿಂದ ತುಂಬಾ ಒಳಿತನ್ನು ಕಾಣ್ತೀರಾ. ಜೀವನದಲ್ಲಿ ಎಲ್ಲವೂ ಕೂಡ ನಿಮಗೆ ಲಭಿಸುತ್ತೆ, ಅನಂತ ಕೋಟಿ ಪುಣ್ಯ ಫಲಗಳು ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕಪ್ಪು ಸಾಸಿವೆಯಿಂದ ಮಾಡುವಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಪ್ಪು ಸಾಸಿವೆ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಅದಕ್ಕಿದೆ. ತುಂಬ ಕಡಿಮೆ ಹಣದಲ್ಲಿ ನಾವು ಒಂದು ಹತ್ತು ರೂಪಾಯಿ ಕೊಟ್ಟರೆ ನಮಗೆ ಕಪ್ಪು ಸಾಸಿವೆ ಸಿಗುತ್ತೆ. ಈ ಹತ್ತು ರೂಪಾಯಿ ಕೊಟ್ಟು ತರುವಂಥ ಈ ಕಪ್ಪು ಸಾಸಿವೆಯಲ್ಲಿ ಮಾಡಿಕೊಳ್ಳುವಂಥ ಈ ಪರಿಹಾರ ನಿಮಗೆ ಎಷ್ಟೊಂದು ಒಳಿತನ ಕಾಣಿಸುತ್ತೆ, ಎಷ್ಟೊಂದು ನಿಮಗೆ ಜೀವನದಲ್ಲಿ ಯಶಸ್ಸನ್ನು ತಂದು ಕೊಡುತ್ತೆ ಅನ್ನೋದು ನಿಜಕ್ಕೂ ನೀವು ಆಶ್ಚರ್ಯ ಪಡ್ತೀರ. ಅಂತಹ ಒಂದು ಅದ್ಭುತವಾದಂಥ ಪದಾರ್ಥ ಅಂತಲೇ ಹೇಳ್ಬೋದು ಸ್ನೇಹಿತರೆ ಇದನ್ನು. ಈ ದಿನ ಮನೆಯಲ್ಲಿರುವಂಥ ಸಾಸಿವೆಯನ್ನೇ ಉಪಯೋಗಿಸ್ಕೊಂಡು ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಸೂರ್ಯ ಅಸ್ತದ ನಂತರ, ಸೂರ್ಯ ಅಂದರೆ ಸಾಯಂಕಾಲ ಒಂದು ಏಳು ಗಂಟೆಯ ನಂತರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆ ಅಂದರೆ ಆ ದಿನ ಒಳಿತು ಕೆಡುಕುಗಳು ಎರಡೂ ಕೂಡ ನಡೆಯುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಕೆಟ್ಟ ಶಕ್ತಿಗಳ ಸಂಚಾರ ಕೂಡ ಈ ಅಮಾವಾಸ್ಯೆ ದಿನ ಇರುತ್ತೆ. ಕತ್ತಲು ಜಾಸ್ತಿ ಇದ್ದ ಒಂದು ದಿನಗಳಲ್ಲಿ ಈ ಕೆಟ್ಟ ಶಕ್ತಿಗಳ ಸಂಚಾರ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಏನೇ ಒಂದು ಕೆಟ್ಟ ಸಂಚ ಶಕ್ತಿಯ ಸಂಚಾರವಿದ್ರೂ ಈ ಪರಿಹಾರದಿಂದ ಅವೆಲ್ಲ ಕೂಡ ನಿವಾರಣೆ ಆಗುವಂಥ ಒಂದು ಅದ್ಭುತ ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಪ್ಪು ಸಾಸಿವೆಯನ್ನು ತೆಗೆದುಕೊಳ್ಳಿ. ಈ ಕಪ್ಪು ಸಾಸಿವೆಯನ್ನು ತೆಗೆದುಕೊಂಡು ಒಂದು ಬಟ್ಟಲು ಅಥವಾ ಒಂದು ಮಣ್ಣಿನ ಒಂದು ಪಾತ್ರೆಯಲ್ಲಿ ಅದನ್ನು ಹಾಕೊಳ್ಳಿ, ಅಥವಾ ಒಂದು ಯಾವುದಾದ್ರೂ ಒಂದು ಪಿಂಗಾಣಿ ಪಾತ್ರೆ, ನೀವು ಧೂಪ ಹಾಕೋದಕ್ಕೆ ಇಟ್ಕೊಂಡಿರುವಂತಹ ಒಂದು ತಾಮ್ರ ಹಿತ್ತಾಳೆ ಪಾತ್ರೆ ಯಾವುದಾದ್ರೂ ಒಂದು ತೆಗೆದುಕೊಳ್ಳಿ. ಧೂಪದ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಸ್ಪೂನಷ್ಟು ನೀವು ಸಾಸಿವೆಯನ್ನು ಹಾಕಿ, ಒಂದು ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ ಅದಕ್ಕೆ ಒಂದು ಚಿಟಿಕೆ ಅಂದರೆ ಒಂದು ಎರಡು ಮೂರು ಡ್ರಾಪು ಎಳ್ಳೆಣ್ಣೆಯನ್ನು ಹಾಕಿ ಅದರ ಮೇಲೆ ಒಂದು ಕರ್ಪೂರದ ಬಿಲ್ಲೆಯನ್ನು ಇಡಿ. ಈ ಮೂರು ಪದಾರ್ಥಗಳನ್ನು ಇಟ್ಟು ಅದನ್ನು ಕರ್ಪೂರದ ಬಿಲ್ಲೆಯನ್ನು ಹಚ್ಚಿ, ಹಚ್ಚಿದ ನಂತರ ಅದು ಚೆನ್ನಾಗಿ ಹುರಿದು ಚಿಟಪಿಟ ಅಂತ ಒಂದು ಶಬ್ದವನ್ನು ಮಾಡುತ್ತೆ. ಅದರಿಂದ ಒಂದು ರೀತಿಯ ಹೊಗೆ ಮತ್ತು ವಾಸನೆ ಬರುತ್ತೆ. ಆ ವಾಸನೆ ಹೊಗೆ ದುಷ್ಟ ಶಕ್ತಿಗಳನ್ನು ನಿರ್ಮೂಲ ಮಾಡುವಂಥದ್ದು. ಈ ಎಳ್ಳೆಣ್ಣೆ ದೈವಿ ಒಂದು ಕೃಪೆಯನ್ನು ತಂದು ಕೊಡುವಂಥದ್ದು, ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಎಳ್ಳೆಣ್ಣೆಗಿದೆ. ಅದೇ ರೀತಿಯಲ್ಲಿ ಸಾಸಿವೆಗೂ ಕೂಡ ಅಷ್ಟೇ ಸ್ನೇಹಿತರೆ. ಇನ್ನು ಕರ್ಪೂರ ಅನ್ನೋದು ದೈವ ಸ್ವರೂಪವಾದಂಥದ್ದು, ದೇವರಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಹಾಗಾಗಿ ಕರ್ಪೂರವನ್ನು ಬೆಳೆಸಿ ಮನೆಯ ಮೂಲೆ ಮೂಲೆಗಳಿಗೂ ದಿಕ್ಕು ದಿಕ್ಕುಗಳಿಗೂ ಈ ಸಾಸಿವೆ ಮತ್ತು ಎಳ್ಳೆಣ್ಣೆ ಮತ್ತು ಕರ್ಪೂರದ ಈ ಒಂದು ಹೊಗೆ ಮತ್ತು ವಾಸನೆನ ನೀವು ಮನೆಯ ತುಂಬ ನೀವು ಹರಡಿಸ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಈ ಅಮಾವಾಸ್ಯೆ ದಿನ ಎಂತಹದೇ ಕೆಟ್ಟ ಶಕ್ತಿಗಳು ನಿಮ್ಮ ಮೇಲೆ, ನಿಮ್ಮ ಮನೆಯಲ್ಲಿ, ನಿಮ್ಮ ಒಂದು ದೇಹದಲ್ಲಿ ಆವಾಹನೆ ಆಗಿದ್ರೂ ಕೂಡ ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನು ಪೂರ್ತಿಯಾಗಿ ಮನೆಯಿಂದ ಒಳಗಡೆ ಎಲ್ಲ ಮೂಲೆ ಮೂಲೆಗಳಿಗೂ ಕೂಡ ನೀವು ಇದನ್ನು ತೆಗೆದುಕೊಂಡೋಗಿ ಇದು ಸಂಪೂರ್ಣವಾಗಿ ಉರಿದು ಸಿಡಿದು ಎಲ್ಲ ಇದಾದ ನಂತರ ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಮನೆಯಿಂದ ಹೊರಗಡೆ ಚರಂಡಿ ಅಥವಾ ಡ್ರೈನೇಜಲ್ಲಿ ಹಾಕಿ ಇದನ್ನು ಹಾಕ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಂಡು ನೀವು ಅನಂತರವಾಗಿ ನಿಮ್ಮ ದೇವರಿಗೊಂದು ನಮಸ್ಕಾರ ಮಾಡಿಕೊಂಡು ನಿಮ್ಮ ನಿತ್ಯ ಏನಿದೆ ಕೆಲಸ ಕಾರ್ಯಗಳು ಅದನ್ನು ತೊಡಗಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಅದ್ಭುತವಾಗಿ ಫಲಿತಾಂಶವನ್ನು ನೀವು ನೋಡ್ತೀರಾ ಸ್ನೇಹಿತರೆ. ಹಾಗೆ ಲವಂಗದ ಪರಿಹಾರವನ್ನು ತಿಳಿಸ್ಕೊಡೋದಾದರೆ, ಲವಂಗವನ್ನು ಸ್ನೇಹಿತರೆ ಈ ದಿನ ಲವಂಗ ಎರಡು ಲವಂಗವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದನ್ನು ಈ ಒಂದು ಕರ್ಪೂರದ ಬಿಲ್ಲೆನ ಇಟ್ಟು ಅದನ್ನು ಕೂಡ ಹಚ್ಚಿ ಅದರಿಂದ ಕೂಡ ನೀವು ಈ ರೀತಿ ಮನೆಯ ಸುತ್ತ ಓಡಾಡಿ ಅದರಿಂದ ಬರುವಂಥ ಹೊಗೆಯಿಂದ ಮನೆಗೆ ಬರುವಂಥ ನೆಗೆಟಿವ್ ಶಕ್ತಿಗಳನ್ನು, ಇರುವಂತಹ ನೆಗೆಟಿವ್ ಶಕ್ತಿಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ದಿನ ಲವಂಗದ ಇನ್ನೊಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಯಂಕಾಲ ಸಮಯದಲ್ಲಿ ಮಾಡ್ಕೊಳ್ಳಿ, ಹಣದ ವೃದ್ಧಿಯಾಗುತ್ತೆ. ಅಮ್ಮನವರ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ಯಾವುದೇ ಹಣಕಾಸಿನ ಸಮಸ್ಯೆಗಳು ಆಗ್ತಾ ಇದೆ, ಹಣದ ಮೇಲೆ ಕೆಟ್ಟ ದೃಷ್ಟಿ ಆಗಿರ್ಬೋದು, ನೀವು ವ್ಯಾಪಾರ ವಹಿವಾಟುಗಳಲ್ಲಿ ಏನಾದರೂ ಲಾಸ್ ಆಗಿ ನೀವು ಅಭಿವೃದ್ಧಿ ಹೊಂದಿದ್ರೆ ಅದು ನಿಮಗೆ ಲಾಸ್ ಆಗಲಿ ಅಂತ ಎಷ್ಟೋ ಕೆಟ್ಟ ಕಣ್ಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ, ಅದು ನಿಮಗೆ ಗೊತ್ತಾಗ್ತಾ ಇರಲ್ಲ. ನರದೃಷ್ಟಿ, ಕಣ್ಣು ದೃಷ್ಟಿ ಅನ್ನೋದು ಜೀವನದಲ್ಲಿ ನಮ್ಮ ನಮ್ಮನ್ನು ಬಹಳ ಒಂದು ಕ್ಷೀಣಿಸುತ್ತೆ ಅಂತಲೇ ಹೇಳಾಗುತ್ತೆ. ಅಂದರೆ ನಮಗೆ ಏಳಿಗೆ ಆಗದಂತೆ ತಡೆ ಹಿಡಿಯುತ್ತೆ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಈ ದಿನ ಈ ಲವಂಗವನ್ನು ತೆಗೆದುಕೊಂಡು ಆ ಲವಂಗವನ್ನು ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಬಟ್ಲಲ್ಲಿ ಕುಂಕುಮವನ್ನಿಟ್ಟು ಆ ಕುಂಕುಮದೊಳಗಡೆ ಹಾಕಿ ನಿಮ್ಮ ಧನಾಭಿವೃದ್ಧಿ ಆಗಬೇಕು, ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರ ದೂರವಾಗಬೇಕು, ಅದೃಷ್ಟ ಕೂಡಿ ಬರಬೇಕು, ಯಾವುದೇ ರೀತಿಯ ಸಂಕಷ್ಟಗಳು ನಿಮ್ಮ ಜೀವನದಲ್ಲಿ ಬರಬಾರ್ದು, ಒಟ್ಟಾರೆಯಾಗಿ ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಕಾಣಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಆ ಲವಂಗವನ್ನು ಹಾಕಿಟ್ಬಿಡಿ. ಇಲ್ಲ ತಿಂಗಳಿಗೆ ಒಂದ್ಸತಿ ನೀವು ಬದಲಾಯಿಸ್ಕೊಳ್ಬೋದು. ಆ ಕುಂಕುಮವನ್ನು ನೀವು ನಿತ್ಯ ಬೇಕಾದರೆ ಅದನ್ನು ಹಣೆಗೂ ಕೂಡ ನೀವು ಹಚ್ಕೋಬೋದು. ಈ ಲವಂಗವನ್ನು ನೀವು ಧನ ಪ್ರಾಪ್ತಿಗಾಗಿ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಕೇಡು ಆಗೋದಿಲ್ಲ. ಅದನ್ನು ಕುಂಕುಮವನ್ನು ನೀವು ನಿತ್ಯ ಹಚ್ಕೊಳ್ಳಿ, ಲವಂಗವನ್ನು ಅಲ್ಲೇ ಬಿಡಿ. ಒಂದು ತಿಂಗಳ ನಂತರ ನೀವು ಅದನ್ನು ಯಾವುದಾದ್ರೂ ಹಸಿರು ಗಿಡಕ್ಕೆ ಹಾಕಿ ವಿಸರ್ಜಿಸಿ. ಇಷ್ಟೇ ಸ್ನೇಹಿತರೆ, ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಅನಂತರವಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಜೀವನದಲ್ಲಿ ಯಾವುದೇ ರೀತಿ ಸಂಕಷ್ಟಗಳಾಗೋದಿಲ್ಲ. ಮನೆಯಲ್ಲಿ ಧನಾಭಿವೃದ್ಧಿಯಿಂದ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಸುತ್ತೆ. ಇದುವರೆಗೂ ನಿಮ್ಮ ಕುಟುಂಬದಲ್ಲಿ ಬಂದಂಥ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.